Hello, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಜೋಳದಿಂದ ಅರಳು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿಯಾಗಿ ಮನೆಯಲ್ಲೇ ಇರೋವಂಥ ಜೋಳನ ತೊಗೊಂಡಿದ್ದೀನಿ ಇಲ್ಲಿ ನಾನು. ಈ ಥರದ ಒಂದು ಜೋಳದ ಅರಳು ವಿಶೇಷವಾಗಿ ಉತ್ತರ ಕರ್ನಾಟಕದ ಕಡೆ ನಾಗರ ಪಂಚಮಿ ಹಬ್ಬಕ್ಕೆ ಮಾಡ್ತಾರೆ. ಈಗ ಇದು ಮಾಡೋದು ಹೇಗೆ ಅಂತ ನೋಡಿ. ಒಲೆ ಮೇಲೆ ಸ್ವಲ್ಪ ಒಂದು ತಪ್ಪಲೆನಲ್ಲಿ ನೀರನ್ನು ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಅದಕ್ಕೆ ನಾವು ಈ ಒಂದು ಜೋಳನ ಹಾಕಿಬಿಟ್ಟು ಒಂದು ಎರಡು ಮೂರು ಕುದಿ ಬರೆಯೋವರೆಗೂ ಕೂಡ ಅದನ್ನು ಬಿಸಿ ನೀರಲ್ಲೇ ಹಾಗೆ ಕೈಯಾಡಿಸ್ತಾ ಇರಬೇಕು. ಅದು ಚೆನ್ನಾಗಿ ಈ ಥರ ಕುದಿ ಬಂದಾಗಿದ್ದ ನಂತರ ಸ್ಟೌವ್ನ ಆಫ್ ಮಾಡಿಬಿಡಬೇಕು. ಮೇಲ್ಗಡೆ ಎಲ್ಲ ಏನು ತರಿ ತರಿಯಾಗಿ ಬರುತ್ತಲ್ಲ ಅದನ್ನೆಲ್ಲ ಕೂಡ ತೆಗೆದಾಕ್ಬಿಡಬೇಕು. ಅದೆಲ್ಲ ತೆಗೆದಾಕಿದ್ದಾದಮೇಲೆ ಇವಾಗ ಒಂದು ಜಾಲರಿನ ತಗೊಂಡು ಆ ಜಾಲರಿ ಒಳಗಡೆಗೆ ಎಲ್ಲನೂ ಕೂಡ ನೀಟಾಗಿ ಜೋಳನ ಈ ಥರ ಸೋದಿಸ್ಕೊಂಡು ಬಿಡಬೇಕು. ಸೋದಿಸ್ಕೊಂಡು ಅದರಲ್ಲಿ ಒಂದು ಸ್ವಲ್ಪನೂ ಕೂಡ ನೀರು ಇರಬಾರ್ದು. ಸೋದಿಸಿದ್ದಾದಮೇಲೆ ಈ ಒಂದು ಜೋಳನ ಒಂದು ಬಟ್ಟೆ ಮೇಲೆ ನೀಟಾಗಿ ನೆರಳಲ್ಲೇನೆ ಆರೋದಕ್ಕೆ ಹಾಕಿಬಿಡ್ಬೇಕು. ಎಲ್ಲ ನೀರು ಕೂಡ ಚೆನ್ನಾಗಿ ಈ ಥರ ಜಾನಿಸ್ಕೊಂಡು ಬಿಡಬೇಕು. ಜಾನಿಸ್ಕೊಂಡ್ಬಿಟ್ಟು ಆಮೇಲೆ ಒಂದು ವೈಟ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಒಂದು ಐದು ಅಥವಾ ಆರು ಅವರು ಇದನ್ನು ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು. ನೆರಳಲ್ಲೇ ಒಣಗಿದ್ರೂ ಕೂಡ ಸಾಕು, ಬಿಸಿಲೇ ಬೇಕು ಅಂತ ಏನೂ ಇಲ್ಲ ಇದಕ್ಕೆ. ಚೆನ್ನಾಗಿ ಗಾಳಿ ಆಡುತ್ತೆ. ಯಾಕಂದರೆ ಒಂದೆರಡು ಕುದಿ ಬಂದಿದ್ದಾಗಿದ ತಕ್ಷಣ ತೆಗೆದಿದ್ದೀವಲ್ಲ, ಹಾಗಾಗಿ ಬೇಗನೆ ಇದು ಗಾಳಿ ಆಡಿಬಿಟ್ಟು ಒಣಗುತ್ತೆ, ಹಸಿ ಏನೂ ಇರೋದಿಲ್ಲ. ಎಲ್ಲ ನೀಟಾಗಿ ಚೆನ್ನಾಗಿ ಒಣಗಿದ ಆದಮೇಲೆ ಇವಾಗ ಇದನ್ನು ನಾವು ಹುರಿಬೇಕಾಗುತ್ತೆ. ವಿಶೇಷವಾಗಿ ಈ ಒಂದು ಜೋಳದ ಅರಳನ್ನು ನಾಗರ ಪಂಚಮಿ ಹಬ್ಬದಲ್ಲಿ ಇದರ ಅರಳನ್ನು ಮಾಡಿಬಿಟ್ಟು, ಅಂದರೆ ಪಾಪ್ಕಾರ್ನ್ ಥರ ಮಾಡಿಬಿಟ್ಟು ನಾಗದೇವತೆಗೆ ಇದನ್ನು ನೈವೇದ್ಯವಾಗಿ ಮಾಡೋದು ವಿಶೇಷವಾದಂಥ ವಾಡಿಕೆ ಇದೆ. ಈಗ ಬಾಣಲಿಗೆ ಈ ಒಂದು ಒಣಗಿರೋಂಥ ಜೋಳನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಉರಿ ಯಾವಾಗಲೂ ಸಣ್ಣದಾಗೇ ಇರಬೇಕು, ಜೋರಾಗಿ ಉರಿ ಇಟ್ಕೋಬಾರ್ದು. ಜೋರಾಗಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಸಣ್ಣ ಉರಿ ಇಟ್ಬಿಟ್ಟು ಈ ಥರ ಕೈ ಆಡಿಸ್ತಾ ಇದ್ದಂಗೆಲ್ಲ ನೋಡಿ ಈ ಥರ ಸಿಡಿಯುತ್ತೆ. ಅದ್ರ ಮೇಲೆ ಒಂದು ಬಟ್ಟೆಯನ್ನು ಹಾಕ್ಬಿಟ್ಟು ನಿಧಾನವಾಗಿ ಈ ಥರ ತಿರುಗಿಸ್ತಾ ಹೋಗಬೇಕು. ಈ ಥರ ತಿರುಗಿಸ್ತಾ ಹೋದಾಗೆಲ್ಲನೂ ಕೂಡ ಅದು ನೀಟಾಗಿ ಚೆನ್ನಾಗಿ ಅರಳು ಹುರಿಯುತ್ತೆ ಎಲ್ಲನೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಎಲ್ಲ ಪ್ರತಿಯೊಂದನ್ನು ಕೂಡ ಅರಳು ಚೆನ್ನಾಗಿ ಹುರಿದಿದೆ ನೋಡಿ. ಇನ್ನೊಂದು ಸಲ ಹಾಕ್ಬಿಟ್ಟು ಮತ್ತೆ ಇವಾಗ ಮೇಲೆ ಒಂದು ಬಟ್ಟೆಯನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ.
ನಾಗರ ಪಂಚಮಿ ಹಬ್ಬಕ್ಕೆ ಇದರ ಒಂದು ವಿಶೇಷವಾದ ನೈವೇದ್ಯ ನಾಗದೇವರಿಗೆ ಅರ್ಪಿಸ್ತಾರೆ. ಕೆಳಗಡೆ ಏನಾದರೂ ಜೋಳಗಳು ಮಿಕ್ಕಿತ್ತು ಅಂದರೆ ಅದನ್ನು ಪುಡಿ ಮಾಡಿ ಅದರ ಜೊತೆ ಬೆಲ್ಲ ಹಾಗೂ ಏಲಕ್ಕಿಯನ್ನು ಸೇರಿಸಿ ಉಂಡೆಯನ್ನು ಮಾಡಿ ಅದನ್ನು ಕೂಡ ನೈವೇದ್ಯವನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಜೋಳದ ಅರಳು. ನೋಡಿದ್ರಲ್ಲ ಎಷ್ಟು ಸುಲಭ ಅಂತ ಜೋಳದ ಅರಳು ಮಾಡೋದು. ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ನೈವೇದ್ಯಕ್ಕೋಸ್ಕರ ಅಂತ ಈ ಒಂದು ಜೋಳದ ಅರಳನ್ನು ಮಾಡಿದ್ದೆ. ಹಾಗೆ ವಿಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ಮಾಡಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.